ನಾನು ಚಂದ್ರಶೇಖರ ಏತಡ್ಕ. ಈ ದಿವಸ ಬದಿಯಡ್ಕದ, ನಮ್ಮ ಕಾಸರಗೋಡಿನ ಬದಿಯಡ್ಕದ ಶ್ರೀ ಭಾರತಿ ವಿದ್ಯಾಪೀಠದ ಶಾಲೆಗೆ ಬಂದಿದ್ದೇನೆ. ಇವತ್ತು ಬರಲಿಕ್ಕೆ ಒಂದು ವಿಶೇಷ ಆಹ್ವಾನ ಇತ್ತು. ಈ ಶಾಲೆಯ ಬೆಳವಣಿಗೆಯಲ್ಲಿ ಬಹಳಷ್ಟು ಕಾಂಟ್ರಿಬ್ಯೂಟ್ ಮಾಡಿದಂಥವರು ಕಾಂಜ ಹಳೆಮನೆ ಶಿವರಾಮ್ ಭಟ್. ಶಿವರಾಮ್ ಭಟ್ ದಂಪತಿಗಳವರ ಒಂದು ವೈವಾಹಿಕ ವಾರ್ಷಿಕೋತ್ಸವವನ್ನು ಈ ದಿವಸ ಇಲ್ಲಿ ಶಾಲಾ ಮಕ್ಕಳಿಗೆ ಛಾತ್ರ ಭೋಜನವನ್ನು ಪ್ರಾಯೋಜಿಸುವುದರ ಮೂಲಕ ಮಾಡಿದರು. ನಾನು ನಾನು ಆಹ್ವಾನಿತ. ಈ ಕಾರ್ಯಕ್ರಮದ ವಿವರಗಳನ್ನು ಮುಂದೆ ನೋಡಿ ನಾನು ಇದರಲ್ಲಿ ಭಾಗವಹಿಸ್ತಾ ಇದ್ದೇನೆ.
ಮಧ್ಯಾಹ್ನದ, ಅದರಲ್ಲಿ ವಿಶೇಷವಾಗಿ ಮಧ್ಯಾಹ್ನದ ಆಹಾರ, ಇದನ್ನು ನಾವು ಛಾತ್ರ ಭೋಜನ ಅಂತ ಕರಿತೇವೆ. ಇಲ್ಲಿ ನಮ್ಮ ಶಾಲೆಯಲ್ಲಿಯೇ ಭೋಜನ ವ್ಯವಸ್ಥೆಯನ್ನು ಎಲ್ಲರಿಗೆ ಕೊಡುವಂಥದ್ದು ಛಾತ್ರ ಭೋಜನ. ಬಹಳ ರುಚಿಕರವಾಗಿ, ಬಹಳ ಆರೋಗ್ಯಪೂರ್ಣವಾಗಿ ಕೊಡ್ತಾ ಇದ್ದೇವೆ. ಅಂದರೆ ಆಯಾಯ ಋತುವಿಗೆ ಅನುಸರಿಸಿಕೊಂಡು, ಆಯಾಯ ಮಾಸಕ್ಕೆ ಅನುಸರಿಸಿಕೊಂಡು, ಅಥವಾ ಆಯಾಯ ಸಂದರ್ಭಗಳಲ್ಲಿ ಕೆಲವು ಸೋಂಕು ರೋಗಗಳ ಅಥವಾ ಇತ್ಯಾದಿಯ ಅಥವಾ ಅದನ್ನು ನಿಯಂತ್ರಿಸಲಿಕ್ಕಿರುವಂತಹದ್ದು ಹವಾಮಾನ ವೈಪರೀತ್ಯದಿಂದ ಬರುವಂತಹ ಏನಾದರೂ ರೋಗಗಳಿದ್ದರೆ ಅದನ್ನು ನಿಯಂತ್ರಿಸುವುದಕ್ಕೆ ನಮ್ಮ ತಿಳುವಳಿಕೆಯಲ್ಲಿ, ನಮ್ಮ ಹಿರಿಯರ ತಿಳುವಳಿಕೆಯಲ್ಲಿ ಗೊತ್ತಿರುವಂತಹ ಕೆಲವೊಂದಷ್ಟು ಪ್ರಾಕೃತಿಕವಾಗಿ ದೊರಕುವಂತಹ ಆಹಾರ ಪದಾರ್ಥಗಳನ್ನು ಸೇರಿಸಿ ಕೊಡ್ತೇವೆ. ಇದು ವಿಶೇಷ ಇಲ್ಲಿ. ಅದು ನುಗ್ಗೆ ಸೊಪ್ಪಿರಬಹುದು ಉದಾಹರಣೆಗೆ, ಅಥವಾ ಏನೋ ಒಂದಷ್ಟು ಅವರಿಗೆ ಆರೋಗ್ಯವರ್ಧನೆಗೆ ಅಜೀರ್ಣ ಆದರೆ ಜೀರ್ಣಕ್ಕೆ ಬೇಕಾದಂತಹ ಕೆಲವೊಂದಷ್ಟು ಸೇರಿಸುವುದು ಪದಾರ್ಥದಲ್ಲಿ ಇರಬಹುದು. ಹೀಗೆ ಈ ನಿಟ್ಟಿನಲ್ಲಿ ಒಳ್ಳೆಯ ಒಂದು ಆಹಾರವನ್ನು ನಾವು ಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಮಕ್ಕಳಿಗೆ. ಇದು.
ನೋಡಿ, ಎಳೆಯ ಮಕ್ಕಳಿಗೆ ಆ ಊಟದ ಒಂದು ಕ್ರಮವನ್ನು, ಊಟಕ್ಕೆ ಬೇಕಾದಂಥ ಸಹಾಯವನ್ನು ಇಲ್ಲಿನ ಮಾತಾಶ್ರೀಗಳು ಮಾಡ್ತಾ ಇದ್ದಾರೆ. ಎಳೆಯ ಕಂದಮ್ಮಗಳು, ಅವರಿಗೆ ಸ್ವಲ್ಪ ಆ ಮಾತೆಯರ ಸಹಕಾರ ಬೇಕಾಗುತ್ತೆ. ನೋಡಿ, ಹೇಗೆ ನಿಮಗೆ ಈ ವಿಚಾರ ತಿಳಿಯಿತು? ಈ ಒಂದು ಕಾರ್ಯಕ್ರಮದಲ್ಲಿ ನೀವು ಪಾಲ್ಗೊಳ್ಬೋದು ಅಂತ ಹೇಗೆ ಅನ್ನಿಸ್ತು ನಿಮಗೆ?
ನಾನು ಜನವರಿಯಲ್ಲಿ ಸ್ಪಂದನ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದೆ.
ಈ ಕಾರ್ಯಕ್ರಮಕ್ಕೆ ಸ್ಪಂದನ ಕಾರ್ಯಕ್ರಮ
ಸ್ಪಂದನ ಎಸ್ ಎಸ್ ಎಲ್ ಸಿಯ ವಿದ್ಯಾರ್ಥಿಗಳಿಗೆ ಒಂದು ಬೀಳ್ಕೊಡುವೆ ಅಂತ ಒಂದು ಕಾರ್ಯಕ್ರಮ, ಅದನ್ನು ಕೂಡ ಬಹಳ ವಿಶಿಷ್ಟವಾದ ರೀತಿಯಲ್ಲಿ ಈ ಶಾಲೆಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್
ನಾನು ಆ ದಿವಸ ಒಂದು ಅತಿಥಿಯಾಗಿ ಇಲ್ಲಿ ಭಾಗವಹಿಸಿದ್ದೆ.
ಹ್ಮ್
ಇಲ್ಲಿ ಊಟ ಮಾಡುವಾಗ ಆ ದಿವಸ ಪಾಯಸದ ವ್ಯವಸ್ಥೆ ಇತ್ತು. ಓ, ಇವತ್ತು ಪಾಯಸ ಮಾಡಿಸಿದ್ದೀರಲ್ಲ ಅಂದೆ.
ಹ್ಮ್
ಅದು ಒಬ್ಬರ ಇದೇ ರೀತಿ ಒಬ್ಬರ ಸ್ಪಾನ್ಸರ್ ಮಾಡಿದ್ದು ಪಾಯಸದ ಇರುವುದು ಕೂಡ.
ಹ್ಮ್ ಹ್ಮ್
ಆವಾಗ ಇಲ್ಲಿ ನಮ್ಮ ಅವರೇ ಆದವರು ನಮ್ಮ ಮಿತ್ರರು ಇದ್ದಾರೆ, ಹಾಗೆ ನಮ್ಮ ಪರಿಚಯದ ಅಧ್ಯಾಪಕರು ಅಧ್ಯಾಪಕಿಯರಿದ್ದಾರೆ. ಅವರು ಹೇಳಿ ನಿಮ್ಮ ಬಗೆಯಲ್ಲಿ ಕೂಡ ಒಂದು ಶಿವರಾಮಣ್ಣ ನಿಮ್ಮ ಬಗೆಯಲ್ಲಿ ಕೂಡ ಒಂದು ದಿವಸದ ಊಟ ವ್ಯವಸ್ಥೆ ಆಗ್ಬೇಕಲ್ಲ ಅಂತ ಖಂಡಿತ ಮಾಡುವ ಅಂತ ಹೇಳಿ ಆ ವಿಚಾರವನ್ನು ಹಾಗೆಯೇ ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೆ.
ಹ್ಮ್ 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 ಹ್ಮ್
ಇವತ್ತು ನಮ್ಮ ಇಪ್ಪತ್ತ ಒಂದನೆಯ ವೈವಾಹಿಕ ವಾರ್ಷಿಕೋತ್ಸವ, ಹಾಗೆ ಈ ಶುಭ ದಿವಸದ ಎಲ್ಲ ಮಕ್ಕಳೊಟ್ಟಿಗೆ ನಾವು ಅದನ್ನು ಹಂಚಿಕೊಳ್ಳುವಂಥ ಉದ್ದೇಶದಿಂದ ಮಕ್ಕಳಿಗೆ ಒಂದು ಊಟ ವ್ಯವಸ್ಥೆ ಮಾಡಬೇಕಂತ ತಿಳಿಕೊಂಡಿದ್ದೇನೆ.
ಹಾ ಹಾ ಹ್ಮ್ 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 ಹ್ಮ್
ಹಾಗೆ ಈ ಶಾಲೆಯ ಮ್ಯಾನೇಜ್ಮೆಂಟ್ನ ವತಿಯಿಂದ ಅದರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದನ್ನು ಈಗ ಸವಿತಾ ಇದ್ದೇವೆ ನಾವು.
ಏನಮ್ಮ, ಹೇಗೆ ಅನ್ನಿಸ್ತದೆ ಇವತ್ತಿನ ಕಾರ್ಯಕ್ರಮ? ಯಾವ ಮ- ಒಂದು ಲೆವೆಲ್ನಲ್ಲಿ ನಿಮ್ಗೆ ಇದು ಇಷ್ಟ ಆಯಿತು? ಇವತ್ತಿನ ದಿವಸ ಯಾಕೆ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ?
ನಾವು ಯಾವಾಗಲೂ ನಮ್ಮ ಹುಟ್ಟಿದ ಹಬ್ಬಕ್ಕೆ ಹಾಗೂ ವಿವಾಹದ ದಿನ ಒಂದು ದೇವಸ್ಥಾನಕ್ಕೆ ಹೋಗಿ ಏನಾದರೂ ಸೇವೆ ಮಾಡಿ ಪ್ರಸಾದ ತಕೊಂಡು ಅಲ್ಲಿ ಭೋಜನದ ವ್ಯವಸ್ಥೆ ಇದ್ರೆ ಅದನ್ನು ಊಟ ಮಾಡಿ ಬರುವಂಥದ್ದು ಕ್ರಮ.
ಹ್ಮ್ ಹ್ಮ್
ಇತ್ತೀಚೆಗೆ ಒಂದು ಎರಡು ತಿಂಗಳ ಹಿಂದೆ ನಮ್ಮ ಯಜಮಾನರು ಬಂದು ಹೀಗೀಗೆ ಒಂದು ವ್ಯವಸ್ಥೆ ಉಂಟು ಅಂತೇಳಿ ಹೇಳಿದ್ರು. ಆಗ ನಾನು ಸಹ ಹೇಳಿ ಅದಕ್ಕೆ ಒಂದು ಧ್ವನಿಗೂಡಿಸಿದೆ, ಯಾಕೆ ನಾವು ಆ ಮಕ್ಕಳಿಗೆ ಒಂದು ಆ ಅನ್ನ ಪ್ರಸಾದವನ್ನು ಕೊಡಬಾರ್ದು ಅಂತೇಳಿ. ಹಾಗೆ ಅವರ ಜೊತೆಯಲ್ಲಿ ನಾವು ಕೂಡ ಒಂದು ನಾವು ಕೊಟ್ಟಂತ ಒಂದು ಅನ್ನ ಪ್ರಸಾದವನ್ನು ನಾವು ಕೂಡ ಅಂತ ಒಂದು ಸವಿಯಂತ ಯೋಗ ಅದಕ್ಕೆ ಈ ಶಾಲೆಯ ಪ್ರಬಂಧಕರು ನಮಗೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ. ಹಾಗೆ ನಾನು ಅರವತ್ತು ವರ್ಷ ಕಂಪ್ಲೀಟ್ ಆಯ್ತು ನನಗೆ ನಾಡ್ದು ಹತ್ತನೇ ತಾರೀಕಿಗೆ.
ಸೊ ಒಂದೇ ಒಂದೇ ದಿವಸ ಎರಡು ಮುಖ್ಯವಾದ ವಿಷಯಗಳಿದೆ.
ಹೌದು ಹೌದು ಹೌದು. ಹಾಗೆ ಆ ಎರಡು ವಿಚಾರಗಳನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಶ್ರೀ ನಮ್ಮ ಗುರುಗಳ ಗುರುಗಳ ಒಂದು ಇದರಲ್ಲಿರುವಂತಹ ಒಂದು ಶಾಲೆ ಇದು. ಹಾಗೆ ಆ ಮಕ್ಕಳೊಟ್ಟಿಗೆ ಒಂದು ಇವತ್ತಿನ ದಿನವನ್ನು ಸಂತೋಷದಿಂದ ಕಳೆಯುವ ಅಂತೇಳಿ ಈ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ.
ನಮ್ಮ ಜೊತೆಗೆ ಈಗ ರಾಜಗೋಪಾಲ್ ಚುಳ್ಳಿಕಾನ ಇದ್ದಾರೆ. ಇವರು ಆಡಳಿತ ಮಂಡಳಿಯ ಕಾರ್ಯದರ್ಶಿ ಮಾತ್ರ ಅಲ್ಲ, ಪ್ರತಿ ದಿವಸ ಮುನ್ನೂರಕ್ಕಿಂತಲೂ ಹೆಚ್ಚು ಮಕ್ಕಳ ಒಂದು ಆಹಾರ ಫುಡ್ ಕಮಿಟಿಯ ಉಸ್ತುವಾರಿಯನ್ನು ನೋಡಿಕೊಳ್ಳುವಂತಹ ಕೆಲಸವನ್ನು ಬಹಳ ಶ್ರದ್ಧೆಯಿಂದ ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅವರ ಒಂದು ಅನುಭವವನ್ನು ಕೇಳಿಕೊಂಡು ನೋಡೋಣ. ಹೇಗೆ ಸರ್ ಇದು ಈ ಥರ ಒಂದು ಆಮ್, ಮಕ್ಕಳಿಗೆ ಒಂದು ಅನ್ನ ಫ್ರೀ ಊಟದ ಒಂದು ವ್ಯವಸ್ಥೆ ಅದು ಏನು?
ನಾವು ಪೂಜ್ಯ ಶ್ರೀ ರಾಘವೇಶ್ವರ ರಾಘವೇಂದ್ರ ಭಾರತಿಯವರ ಆಶೀರ್ವಾದದಿಂದ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸವಿಯಲ್ಲಿ ಶಾಲೆ ಪ್ರಾರಂಭ ಮಾಡಿದ್ದು.
ಹ್ಮ್
ಕೇವಲ ಎಂಟು ಜನ ವಿದ್ಯಾರ್ಥಿಗಳಿಂದ ಪ್ರಾರಂಭ ಆದ ಶಾಲೆ ಈಗ ಮುನ್ನೂರು ಜನ ವಿದ್ಯಾರ್ಥಿಗಳು ಈ ವರ್ಷ ಕಲಿಯುತ್ತಾ ಇದ್ದಾರೆ.
ಹ್ಮ್ ಅದು ಕನ್ನಡ ಮಾಧ್ಯಮದಲ್ಲಿ?
ಪ್ರಾರಂಭದಲ್ಲಿ ಕನ್ನಡ ಮಾಧ್ಯಮದಲ್ಲಿ ನಾವು ಪ್ರಾರಂಭಿಸಿದ್ದು, ಆಮೇಲೆ ಅದನ್ನು ಇಂಗ್ಲಿಷ್ ಮಾಧ್ಯಮಕ್ಕೆ ಅನಿವಾರ್ಯವಾಗಿ ಬದಲಿಸ ಬದಲಿಸಬೇಕಾಗಿ ಬಂತು.
ಹ್ಮ್ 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 ಹ್ಮ್
ಪ್ರಾರಂಭದ ಮೂರು ವರ್ಷದಲ್ಲಿ ನಾವು ಯಾವುದೇ ಊಟದ ವ್ಯವಸ್ಥೆ ಮಾಡಲಿಲ್ಲ.
ಹ್ಮ್
ಎರಡು ಸಾವಿರನೇ ಇಸವಿಯಿಂದ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿ, ಈ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ವರ್ಷ ಪ್ರಾರಂಭದಿಂದಲೂ ನಾನೇ ಅದರ ಉಸ್ತುವಾರಿ ವಹಿಸಿ ಶಾಲೆಯ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಎಂಬ ನೆಲೆಯಲ್ಲಿ ಈಗಲೂ ಕೂಡ ಅದನ್ನೇ ನಾನು ಜವಾಬ್ದಾರಿಯಿಂದ ನಾನು ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಓಹೋ ಹಾಂ ಹಾಂ ಸೊ ನೀವು ಮೂಲತಃ ಕೃಷಿಕರು.
ಹೌದು,
ಇದು ಒಂದು ಕೃಷಿ ಭೂಮಿ ಹಾಗೆ ನಿಮಗೆ ಅಲ್ವಾ?
ಹೌದೌದು, ಹೌದು ಹೌದು. ಶ್ರೀ ಗುರುಗಳ ಸೇವೆ ಅಂತ ಮಾಡ್ತಾ ಇರುವುದು, ಯಾವುದೇ ನಿಸ್ವಾರ್ಥವಾಗಿ ಯಾವುದೇ ಪ್ರತಿಫಲ ಇಲ್ಲದೆ ಮಾಡ್ತಾ ಇದ್ದೇನೆ.
ಹಾಂ ಹಾಂ ಮಾಡ್ತಾ ಇದ್ದೀರಿ.
ಹೌದು.
ಸೊ ಸೊ ಆ, ಏನು ಆ, ಈಗ ಒಂದು ಆಹಾರ ಅನ್ನದಾನದ ಮಕ್ಕಳಿಗೆ ಇದರಲ್ಲಿ ಏನು ಸಮಸ್ಯೆಗಳು ಅಥವಾ ಏನು ಯಾವ ಥರದ ನೆರವು ಸಾರ್ವಜನಿಕರಿಂದ ನಿಮಗೆ ಬೇಕಾಗ್ತದೆ?
ನಾವು ಇಲ್ಲಿ ನಾವು ಮುನ್ನೂರು ಮಕ್ಕಳ ಪ್ರತಿ ವರ್ಷವೂ ಮಕ್ಕಳ ಹುಟ್ಟುಹಬ್ಬ ದಿವಸ ಇಲ್ಲಿ ಆ ಹುಟ್ಟುಹಬ್ಬ ಆಚರಣೆ ಅಂತ ನಾವು ಮಾಡುತ್ತೇವೆ.
ಹ್ಮ್ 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 ಹ್ಮ್
ಊಟದ ಜೊತೆಗೆ ಪಾಯಸದ ಊಟ ಮಾಡಿ ಆ ದಿವಸ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಿ ಆ ವ್ಯವಸ್ಥೆ ಇಲ್ಲಿ ಮಾಡುವಂತ ಇದಿದೆ. ಕಳೆದ ವರ್ಷ ಒಂದು ಅರವತ್ತರಷ್ಟು ಮಕ್ಕಳದ್ದು ಇಲ್ಲಿ ಹುಟ್ಟುಹಬ್ಬ ಆಚರಣೆ ಅಂತ ಒಂದು ಸಣ್ಣ ಮೌಲ್ಯವನ್ನು ತಕ್ಕೊಂಡು ನಾವಿಲ್ಲಿ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಅದು ಕೂಡ ನಮಗೆ ಊಟದ ವ್ಯವಸ್ಥೆಗೆ ಒಂದು ಅನುಕೂಲ ಆಗ್ತದೆ.
ಹ್ಮ್ ಹ್ಮ್ ಒಟ್ಟು ಒಟ್ಟು ವ್ಯವಸ್ಥೆ ಹೌದು.
ಮತ್ತೆ ಹೌದು ಹೌದು ಕಳೆದ ವರ್ಷಕ್ಕೆ ಈ ಶ್ರೀ ಗುರುಗಳ ಆ ಮುಷ್ಟಿ ಭಿಕ್ಷೆ ಯೋಜನೆಯ ಅಕ್ಕಿಯನ್ನು ಇಲ್ಲಿ ಊಟಕ್ಕೆ ಉಪಯೋಗಿಸಿಕೊಂಡು ಇದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆದರೆ ಈಗ ಕೆಲವು ವರ್ಷ ಆ ಕೊರೋನಾ ಬಂದ ಮೇಲೆ ಮುಷ್ಟಿ ಅಕ್ಕಿ ಬಹಳ ಕಡಿಮೆ ಸಂಗ್ರಹ ಆಗ್ತದೆ, ನಮಗೆ ಬೇಕಾದಷ್ಟು ಸಂಗ್ರಹ ಆಗುವುದಿಲ್ಲ.
ಆಗ್ತದೆ, ಆಗುದಿಲ್ಲ.
ನಾವು ಅಂಗಡಿಯಿಂದ ಪರ್ಚೇಸ್ ಮಾಡಬೇಕಾಗ್ತದೆ.
ಪರ್ಚೇಸ್ ಮಾಡ್ತೇವೆ. ಓ
ದಿನಕ್ಕೆ ಇಪ್ಪತ್ತೈದು ಕೆ ಜಿಯಷ್ಟು ಅಕ್ಕಿಯನ್ನು ಇಲ್ಲಿ ಬೇಯಿಸ್ತೇವೆ ಬೇಯಿಸ್ತೇವೆ ಒಂದು ಈಗ ಪ್ರಸ್ತುತ ಒಂದು ಆರುನೂರ ಐವತ್ತು ರೂಪಾಯಿಯಷ್ಟು ತರಕಾರಿ ಬೇಕಾಗ್ತದೆ ದಿವಸಕ್ಕೆ ದಿವಸಕ್ಕೆ ಹೌದು.
ಬೇಯಿಸಿ ಓ ಹಾಂ ಹ್ಞೂ ಹ್ಞೂ ಡೈಲಿ ಹೌದು ಹೌದು ಹಾಂ ಹಾಂ ಹಾಂ
ನಾವು ಡೀಸೆಲ್ ಬಾಯ್ಲರ್ಲಿ ಇಲ್ಲಿ ಈಗ ಅಡುಗೆ ಮಾಡೋದು. ಕೆಲವೊಂದು ಏಳೆಂಟು ವರ್ಷದಿಂದ ಡೀಸೆಲ್ ಬಾಯ್ಲರ್ನಲ್ಲಿ ಅಡುಗೆ ಮಾಡ್ತಾ ಇರೋದು.
ಅಡಿಗೆ ಮಾಡ್ತಾ ಇದ್ದೀರಾ. ಹಾಂ ಹಾಂ
ದಿವಸಕ್ಕೆ ಏಳ್ನೂರ ಐವತ್ತು ರೂಪಾಯಿಯಷ್ಟು ಡೀಸೆಲ್ ಖರ್ಚಾಗ್ತದೆ.
ಖರ್ಚಾಗ್ತದೆ.
ಹೌದು.
ಹಾಂ ಹಾಂ
ಆದರೂ ಈ ವರ್ಷ ನಾವು ಇಡೀ ವರ್ಷಕ್ಕೆ ನಾವು ಕೇವಲ ಎರಡು ಸಾವಿರ ರೂಪಾಯಿಯಷ್ಟು ಮಕ್ಕಳಿಂದ ಸಂಗ್ರಹ ಮಾಡೋದು.
ಹ್ಞೂ ಹಾಂ ಹಾಂ
ಸಣ್ಣ ಮೌಲ್ಯಕ್ಕೆ ನಮಗೆ ಊಟ ಕೊಡಬೇಕು ಅಂತ ಉದ್ದೇಶದಿಂದ ನಾವು ಗ್ರಾಮೀಣ ಪ್ರದೇಶದಲ್ಲಿ ಅದನ್ನು ನಿಸ್ವಾರ್ಥವಾಗಿ ಕೊಡಬೇಕು ಅಂತ ಉದ್ದೇಶ ಇತ್ತು.
ಹ್ಞೂ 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 ಹ್ಞೂ
ಆದರೂ ಕನಿಷ್ಠ ಹಣದಲ್ಲಿ ಮಕ್ಕಳಿಗೆ ಅದನ್ನು ವಿತರಣೆ ಮಾಡ್ತಾ ಇದ್ದೇವೆ.
ಹ್ಞೂ ಹೌದು. ಸೊ ಸಾರ್ವಜನಿಕರ ಆಸಕ್ತರು ಕೈ ಜೋಡಿಸಿದರೆ ನಿಮಗೆ
ಕೈ ಹೌದೌದು, ಹೀಗೆ ಸಾರ್ವಜನಿಕ ನಮ್ಮ ಅಭಿಮಾನಿಗಳು ಕೂಡ ನಮ್ಮೊಂದಿಗೆ ಕೈ ಜೋಡಿಸ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ.
ತುಂಬ ಒಳ್ಳೆಯದಾಗ್ತದೆ ನಮಗೆ.
ಶ್ರೀಯುತ ಕಾರಿಂಜೆ ಹಳೆಮನೆ ಶಿವರಾಮ ಭಟ್ ಮತ್ತು ಶ್ರೀಮತಿ ಉಷಾ ಶಿವರಾಮ ಭಟ್. ಕಾರಿಂಜೆ ಹಳೆಮನೆ ಅಂದ್ರೆ ಇಲ್ಲಿ ಗೊತ್ತಿದೆ ನಿಮಗೆ ಜಾಗ? ಕಾರಿಂಜೆ ದೇವಸ್ಥಾನ ಅಂತ ಕೇಳಿದಿರಾ?
ಭಟ್ಕಳ ಭಟ್ಕಳ
ಅದು ಆ ಕಡೆ ಕರ್ನಾಟಕದಲ್ಲಿ, ಇದು ಅಲ್ಲಿ ಅಲ್ಲ, ಇದು ಕಿದೂರಿನ ಸಮೀಪ, ಕಿದೂರು ದೇವಸ್ಥಾನಕ್ಕೆ ಹೋಗುವ ಬದಿಯಲ್ಲಿ. ಇವರು ನಮ್ಮ ಶಾಲೆ ಪ್ರಾರಂಭದಲ್ಲಿಯೇ ನಮ್ಮ ಜೊತೆಯಲ್ಲಿದ್ದಾರೆ. ಇವರು ಒಂದು ಬ್ಯಾಂಕಿನ ಸ್ಥಾಪಕರು, ಅದನ್ನು ಸರಿಯಾಗಿ ವ್ಯವಸ್ಥಿತವಾಗಿ ನಡೆಸುವಂತಹ ಮ್ಯಾನೇಜರ್ ಆಗಿದ್ದರು, ಅಡ್ಮಿನಿಸ್ಟ್ರೇಟರ್. ಹಾಗೆ ಹಲವಾರು ದೇವಸ್ಥಾನಗಳಿಗೆ, ಸಂಘ ಸಂಸ್ಥೆಗಳಿಗೆ ಎಲ್ಲಾಗಿ ಚೆನ್ನಾಗಿ ನಡೀತಾರ ಅಂತ ನೋಡಿಕೊಂಡು ಬರುವಂತಹ ಒಂದು ವ್ಯವಸ್ಥೆಯಲ್ಲಿದ್ರು. ಏನಾದ್ರೂ ಬೇಕಾಗಿ ಬಂದ್ರೆ ಕಷ್ಟ ಆಗ್ತದೆ ಅಂತೇಳಿ ಆದ್ರೆ ಇವರು ಸಹಾಯ ಮಾಡ್ತಾರೆ. ಹಾಗಿರುವಂತಹ ಒಳ್ಳೆಯ ಸಹೃದಯಿ ವ್ಯಕ್ತಿ. ಅವರ ಜೊತೆಯಲ್ಲಿ ಇರುವವರು ಶ್ರೀಮತಿ ಉಷಾ ಅಂತ, ಅವರು ಕೂಡ ಹಾಗೆ. ಅವರಿಗೆ ನಿಮ್ಮಾಗಿರುವ ಮಕ್ಕಳನ್ನೆಲ್ಲ ಕಂಡ್ರೆ ಭಾರಿ ಖುಷಿ ಆಗ್ತದೆ. ಹೇಳಿದಾಗೆ ಕೇಳದಿದ್ರೆ ಗೊತ್ತಾಯ್ತಾ? ಹಾಗೆ ಅವರು ಭಜನಾ ತಂಡದಲ್ಲೆಲ್ಲ ಇದ್ದಾರೆ, ತುಂಬಾ ಕಡೆಗೆ ಭಜನೆ ಸ್ಪರ್ಧೆಗಳಿಗೆಲ್ಲ ಹೋಗ್ತಾರೆ. ಒಳ್ಳೆಯ ಮಾತಾಡ್ತಾರೆ, ಚಂದದಲ್ಲಿ ಒಳ್ಳೆ ಕತೆ ಹೇಳ್ತಾರೆ. ಹಾಗಾಗಿ ಅವರು ವಾರ್ಷಿಕೋತ್ಸವಕ್ಕೆ ಬಂದಿದ್ರು ಹೋದ ವರ್ಷ. ಈ ವರ್ಷ ನಿಮಗೊಂದು ಊಟ ಕೊಡುವ ಅಂತ ಆಯ್ತು ಅವರಿಗೆ. ಎಂತ ಊಟ? ಪಾಯಸದ ಊಟ. ಪದಾರ್ಥ ಮಾತ್ರ ಅಲ್ಲ, ಇವತ್ತು ಒಂದು ಸ್ಪೆಷಲ್ ಆಗಿ ಒಂದು ಐಟಮ್ ಇದೆ, ಸೈಡ್ ಡಿಶ್. ಅದು ಹೇಗಿದೆ ಅಂತ ಹೇಳಿ ಆಮೇಲೆ, ಹಾ ಹೇಗಿದೆ ಅಂತ ಆಮೇಲೆ ಹೇಳಿ ಆಯ್ತಾ? ಹಾಗಾಗಿ ಇವತ್ತಿನ ದಿವಸದ ಊಟವನ್ನ ನಮಿಗಾಗಿ ಉದಾರತೆಯಿಂದ ನೀಡಿದ ಶ್ರೀಯುತ ಈ ಶಿವರಾಮ ಭಟ್ ಕಾರಿಂಜೆ ಹಾಗೂ ಉಷಾ ಶಿವರಾಮ ಭಟ್ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ವಿವಾಹ ವಾರ್ಷಿಕೋತ್ಸವ ಕೂಡ.
ಹಾ,
ಇಪ್ಪತ್ತೊಂದನೇ.
ಯಾವಾಗ್ಲೂ ನಿಮಗೆ ಸಿಹಿ ಊಟ ಕೊಡುವಂತಾಗ್ಲಿ ಅಂತೇಳಿ ನಾವು ಹಾರೈಸ್ತೇವೆ.
K G K G K G.
KG.
ಊಟ ಆಗದೆ ಪಾಯಸ ಬೇಗ ಊಟ ಆಗ್ಬೇಕು.
ಶಾಲೆಯ ಪ್ರಬಂಧಕರಾದಂತಹ ಜಯಪ್ರಕಾಶ್ ಪಜಿಲ ಅವರಿದ್ದಾರೆ. ಸರ್, ಈ ದಿವಸ ಮಕ್ಕಳೆಲ್ಲ ಪಾಯಸದ ಊಟ ಮಾಡುವುದನ್ನು ನಾನು ನೋಡ್ತಾ ಇದ್ದೇನೆ. ಇದು ಟೋಟಲ್ ಏನು ಕನ್ಸೆಪ್ಟು, ಇದರ ಒಂದು ಹೇಗೆ ಇದು ಕಾರ್ಯಾಚರಿಸ್ತದೆ, ನಾವು ಏನು ಮಾಡಬೇಕು ಆಸಕ್ತರು, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕು.
ಮುಖ್ಯವಾಗಿ ನಾವು ಮಧ್ಯಾಹ್ನದ ಊಟ ಎಲ್ಲರಿಗೂ ಕೊಡ್ತೇವೆ, ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇದೆ. ಆದರೆ ಇದೇ ಸಂದರ್ಭದಲ್ಲಿ ಕೆಲವು ವಿಶೇಷ ಸಂದರ್ಭಗಳು ಅಂದ್ರೆ ಮಕ್ಕಳ ಹುಟ್ಟುಹಬ್ಬ ಅಥವಾ ವೈ ಕೆಲ ನಮ್ಮ ಅಭಿಮಾನಿಗಳ ವೈವಾಹಿಕ ಜೀವನದ ವಾರ್ಷಿಕೋತ್ಸವ ಆಚರಣೆ, ಇದಕ್ಕೆಲ್ಲ ನಾವು ಅವಕಾಶಗಳನ್ನು ಇಲ್ಲಿ ಕಲ್ಪಿಸ್ತಾ ಇದ್ದೇವೆ.
ಆಚರಣೆ
ಇದಕ್ಕೆ ಸಾಧಾರಣ ಒಂದು ಮಧ್ಯಾಹ್ನದ ಊಟದ ವ್ಯವಸ್ಥೆಗೆ ಸ್ಪಾನ್ಸರ್ ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಅದಕ್ಕೆ ಮೂರುವರೆ ಸಾವಿರ ರೂಪಾಯಿ ಒಂದು ವಿದ್ಯಾರ್ಥಿ ಒಂದು ಮಧ್ಯಾಹ್ನದ ಊಟದ ವ್ಯವಸ್ಥೆಗೆ ಸ್ಪಾನ್ಸರ್ ಮಾಡ್ತಾ ಇದ್ದೇವೆ. ಅದಕ್ಕೆ ಬೇಕಿದ್ರೆ ಒಂದು ಸ್ವೀಟ್ಗಳನ್ನು ಕೊಡಬಹುದು, ಅದು ಆ ಇನ್ನು ಹೆಚ್ಚಿನ ವ್ಯವಸ್ಥೆಗಳು ಮಾಡಬಹುದು.
ಇನ್ನು ಹೆಚ್ಚಿನ ವಸ್ತು ಬೇಕಿದ್ರೆ ಸ್ಪಾನ್ಸರ್ ಮಾಡ್ಬೋದು. ಸೊ ಸ್ಪಾನ್ಸರ್ ಮಾಡಿದವರು ಮಕ್ಕಳು ಊಟ ಮಾಡುವ ಹೊತ್ತಿಗೆ ಬರಬೇಕು,
ಊಟ ಮಾಡ ಬಂದು ಅವರ ಮಕ್ಕಳ ಜೊತೆಗೆ ಇದ್ದು ಮಕ್ಕಳ ಆ ಒಂದು ಆಶಯ ವಿನಿಮಯಗಳನ್ನ ಮಾಡುವ ಒಂದು ಅವಕಾಶ ಕೂಡ ಇದೆ.
ಇದ್ದು ಅವಕಾಶ ಇದೆ.
ಆ ಮಕ್ಕಳ ವಿಶ್ವಾಸಗಳು ಹೇಳಿದ್ರೆ ಅವರು ಅದನ್ನು ನಾವು ಒಂದು ಆಸ್ವಾದಿಸುವುದು ನಮ್ಮ ಒಂದು ಜೀವನದಲ್ಲಿ ಒಂದು ಪ್ರಮುಖ ಘಟ್ಟ ಹಾಗೆ ನೆನಪು ಸಂದರ್ಭ ಉಳಿತದೆ.
ಅವ್ರ ಒಂದು ನೆನಪಿನ ಆ ಒಂದು ಸಂದರ್ಭದ ನೆನಪು ಚಿರಕಾಲ ಉಳಿತದೆ.
ಅದು ಹಾ
ಆ ಮಕ್ಕಳ ಜೊತೆಗೆ ಪಾಯಸದ ಊಟ ಮಾಡುವಂಥದ್ದು, ನೋಡುವಂಥದ್ದು, ಅವರೊಡನೆ ಒಂದು ಒಂದು ಖುಷಿ ನಿಮಿಷ
ನೋಡುವಂಥದ್ದು ಆ ಒಂದು ಖುಷಿ, ಅದೊಂದು ಬೇರೆ, ಅದನ್ನು ನಾವು ಇಲ್ಲಿ ಅನುಭವಿಸಲಿಕ್ಕೆ ಅವಕಾಶ ಇದೆ.
ಅವಕಾಶ ಇದೆ.
ಹಾಗೆ ಇದು ಸುಮಾರು ಒಂದು ಹತ್ತು ವರ್ಷದಿಂದ ಈ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ.
ಎಷ್ಟು ವರ್ಷ ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ? ನಡೀತಾ ಇದೆ ನಡೀತಾ ಇದೆ
ಈಗ ವರ್ಷದಲ್ಲಿ ಒಂದು ಎಪ್ಪತ್ತೈದರಿಂದ ನೂರು ಜನ ಸ್ಪಾನ್ಸರ್ಸ್ಗಳು ಈ ತರದ ಇದಕ್ಕೆ ಬರ್ತಾ ಇರ್ತಾರೆ, ಮುಂದೆ ಬರ್ತಾರೆ.
ಬರ್ತಾ ಇದೆ. ಸೊ ಇಲ್ಲಿ ಮಕ್ಕಳಿಗೆ ಮಧ್ಯಾಹ್ನ ಫ್ರೀ ಊಟ, ಉಚಿತವಾದ ಊಟದ ಭೋಜನ ಕೊಡ್ತಾ ಇದ್ದೀವಿ.
ಫ್ರೀ ಊಟ, ಫ್ರೀ ಊಟ, ಉಚಿತವಾದ ಊಟ ವ್ಯವಸ್ಥೆಗಳು ಇದೆ.
ಸೊ ಇದು ಆ ಒಂದು ಇದಕ್ಕೆ ನೆರವಾಗ್ತದೆ,
ಹಾ, ಖಂಡಿತ ಖಂಡಿತ. ಮಕ್ಕಳ ಮತ್ತೊಂದು ಸಮಾಜದೊಂದಿಗೆ ಬೆರೆಯುವ ಅವಕಾಶ.
ಅವಕಾಶ. ಧನ್ಯವಾದ. ಆ, ನಿಮ್ಮ ಒಂದು ಪರಿಚಯ ಮಾಡಿಕೊಡಿ, ಏನು ಹೇಗೆ ಅಂತ.
ನಾನು ಕೃಷ್ಣವೇಣಿ ಅಂತ.
ಹ್ಮ್
ಈ ಶಾಲೆಯಲ್ಲಿ ಎರಡು ಸಾವಿರದ ಎರಡರಿಂದ ಇದುವರೆಗೆ ಈಗ ಅಡಿಗೆ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್
ಇದು ನಮ್ಮಲ್ಲಿ ಎಲ್ಲ ತರದ ಇದನ್ನು ಮಾಡ್ತೇವೆ, ಐಟಮ್ಸ್
ಹ್ಮ್ ಹ್ಮ್ ಈಗ ಇಲ್ಲಿ ಬೇರೆ ಬೇರೆ ವಯೋಮಾನದ ಮಕ್ಕಳು ಮಧ್ಯಾಹ್ನ ಭೋಜನಕ್ಕೆ ಇದ್ದಾರೆ. ಈಗ ಸಣ್ಣ, ಬಹಳ ಸಣ್ಣ ಎಳೆಯ ಮಕ್ಕಳು ಇದ್ದಾರೆ. ಏನು ಸಮಸ್ಯೆಗಳಿಲ್ಲ ಆ ಮಕ್ಕಳಲ್ಲಿ ಊಟ ಮಾಡುವಂಥದ್ದು? ಊಟದ ಸಂದರ್ಭದಲ್ಲಿ ಈಗ ಮನೆಯಲ್ಲಿ ಅನೇಕ ಥರದ ತೊಡಕುಗಳಿರ್ತದೆ. ಅಂತ ತೊಡಕಿನ ಮಕ್ಕಳು ಶಾಲೆಗೆ ಬರ್ತಾರೆ, ಮಧ್ಯಾಹ್ನ ಭೋಜನ ಮಾಡಬೇಕು. ಯಾವ ಥರ ಸುಧಾರಿಸ್ತೀರಿ?
ಅದು ಎವರೇಜ್ ಅಲ್ಲಿ ಮಾಡ್ತೇವೆ. ಮತ್ತೆ ಊಟ ಮಾಡೋ ಮಕ್ಕಳನ್ನು ನೀವು ಊಟ ಮಾಡ್ಲಿಕ್ಕೆ ಹೇಗೆ ಅಂತ ಒಂದು ಪ್ರೋತ್ಸಾಹಿಸಿ ಊಟ ಮಾಡಿಸ್ತೇವೆ ನಾವು.
ಮಾಡ್ತೀರಾ? ಹಾಂ ಹಾಂ ಹ್ಞೂ ಹ್ಞೂ ಮಾಡ್ತಾರಲ್ಲ.
ಮಾಡದ ಮಕ್ಕಳು ಕೂಡ ಇಲ್ಲಿ ಊಟ ಮಾಡ್ತಾರೆ. ಬರೇ ಅನ್ನ ನೀರು ಹಾಕಿ ಊಟ ಮಾಡುವ ಮಕ್ಕಳು ಕೂಡ ಈಗ ಸಾಂಬಾರೆಲ್ಲ ಹಾಕಿ ಊಟ ಮಾಡ್ಲಿಕ್ಕೆ ಅಭ್ಯಾಸ ಮಾಡಿದ್ದಾರೆ.
ಹಾಂ ಹಾಂ
ಕೆಲವರಿಗೆ ಮಜ್ಜಿಗೆ ಆಗ್ತಿರ್ಲಿಲ್ಲ, ಅಂತ ಮಕ್ಕಳು ಕೂಡ ಈಗ ಮಜ್ಜಿಗೆ ಊಟ ಮಾಡುದಿಲ್ಲ, ಆದ್ರೆ ಮೇಲಾರ ಮಾಡಿದ್ರೆ ಊಟ ಮಾಡ್ತಾರೆ.
ಹಾಂ ಮಾಡ್ತಾರೆ.
ಮೇಲಾರ ಮಾಡಿದ ದಿವಸ ಅವ್ರು ಬರೀ ತಿಳಿ ಹಾಕಿ ಊಟ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ಅವರನ್ನೀಗ ನಾವು ಪ್ರೋತ್ಸಾಹಿಸಿ ಹೀಗೆ ಮಾಡುದಂತ ಅಭ್ಯಾಸ ಆಗಿ ಈಗ ಮೇಲಾರವನ್ನು ಚಂದಕ್ಕೆ ಊಟ ಮಾಡ್ತಾರೆ.
ಈಗ ಕೆಲವು ಮಕ್ಕಳಿಗೆ ಕೆಲವು ತರಕಾರಿ ಆಗುದಿಲ್ಲ, ಹಾಗಿದ್ರೆ ಏನು ಹೇಗೆ ಮಾಡ್ತೀರಿ?
ಹಾ,
ನೀವು ಇಲ್ಲಿ ಊಟ ಮಾಡ್ತಾರೆ.
ಕೆಲವೊಮ್ಮೆ ಫಸ್ಟ್ ಹಾ ಇಲ್ಲಿ ಊಟ ಮಾಡ್ತಾರೆ, ಎಲ್ಲ ನಾವು ಮಿಕ್ಸ್ ಹಾಕಿ ಮಾಡ್ತೇವೆ, ಊಟ ಮಾಡ್ತಾರೆ.
ಸೊ ಆ ಥರ ಮನೆಯಲ್ಲಿ ಇದ್ದಂಥ ತೊಡಕುಗಳು ಇಲ್ಲಿ ನಿವಾರಣೆ ಆಗ್ತದೆ.
ಇಲ್ಲಿ ನಿವಾರಣೆ ಆಗ್ತದೆ.
ಅದಕ್ಕೆ ಬೇಕಾದ ರೀತಿಯ ಒಂದು
ಆ ರೀತಿಯಲ್ಲಿ ನಾವು ಮಕ್ಕಳನ್ನು ತಕೊಂಡು ಹೋಗ್ತೇವೆ.
ತಕೊಂಡು ಹೋಗ್ತೀರಿ.
ಊಟ ಮಾಡದವ್ರನ್ನ ಹೇಗೆ ಮಾಡಿಸುದು ಅಂತ ಹೇಳಿ ಅವರನ್ನು ಸ್ವಲ್ಪ ಪ್ರೋತ್ಸಾಹಿಸಿ ಈ ರೀತಿ ಅಂತ ಹೇಳಿದ್ರೆ ನೀವು ನಿಮ್ಮ ಬೆಳವಣಿಗೆ ಅದು ಬೇಕಾಗ್ತದೆ ಹಾಗೆಲ್ಲ ಹೇಳಿದಾಗ ಅವರು ಊಟ ಮಾಡ್ತಾರೆ,
ಹಾ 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 ಊಟ ಮಾಡ್ತಾರೆ. ಸೊ ಇಲ್ಲಿ ಸುಧಾ ಸುಧಾರಿಸ್ತಾರೆ ಅವರು.
ಸುಧಾರಿಸ್ಬೋದು.
ಮತ್ತೆ ಮಕ್ಕಳೇ ಬಳಸುವುದರಿಂದ ಏನು ಅನುಕೂಲ ಆಗ್ತದೆ ಮಕ್ಕಳು?
ಮಕ್ಕಳು ಬಳಸುವುದರಿಂದ ತುಂಬಾ ಅನುಕೂಲ ಆಗ್ತದೆ. ಬಳಸಲಿಕ್ಕೆ ಎಲ್ಲ ತುಂಬಾ ಕೆಲಸ ಉಂಟಲ್ಲ, ಪ್ರತಿಯೊಂದು ನಾವು ಕುಳಿತುಕೊಳ್ಳಿಸಿಯೇ ಬಳಸುವುದು, ಇವಾಗ ಮಕ್ಕಳೇ ಬಳಸ್ತಾರೆ.
ಆ ಮಕ್ಕಳಿಗೆ ಆ ಮಕ್ಕಳಿಗೆ ಒಂದು ಅನುಭವ, ಅವರಿಗೆ ಅನುಭವ ಇರುವುದಿಲ್ಲ ಅಲ್ಲ,
ಅನುಭವ ಅನುಭವ ಇಲ್ಲದ್ರೆ ನಾವು ಅದು ಒಂದೆರಡು ಸಲ ಬಳಸಿದಾಗ ಅವರಿಗೆ ಅನುಭವ ಆಗ್ತದೆ, ಸರಿಯಾಗಿ ಬಳಸ್ತಾರೆ.
ಆಗ್ತದೆ. ಹಾ ಹೌದಾ?
ನಿಮಗಾಗಿ.
ನಾವು ನಾವು ಕೂಡ ಅವರಿಗೆಲ್ಲ ಶುಭವನ್ನು ಹಾರೈಸ್ತೇವೆ.